ಕುಮಾರಣ್ಣವ್ರನ್ನ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಜನರು ಪಣ ತೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಮಹಿಳೆಯರು, ದಲಿತ ವರ್ಗದವರು, ಹಿಂದುಳಿದ ವರ್ಗದವರು ಎಲ್ಲರೂ ಕೂಡ ಕುಮಾರಣ್ಣವ್ರನ್ನ ಗೆಲ್ಲಿಸಲೇಬೇಕು. ಲೋಕಸಭಾ ಸದಸ್ಯರು ಮಾಡೋದ್ರ ಮುಖಾಂತರ ಈ ದೇಶದಲ್ಲಿ ಮಂತ್ರಿ ಮಾಡಬೇಕು ಅಂತೇಳಿ ನರೇಂದ್ರ ಮೋದಿ ಅವರ ಸಂಪುಟದಲ್ಲಿ ಮಂತ್ರಿ ಆಗ್ತಾರೆ. ಈ ಜಿಲ್ಲೆಗೆ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿದೆ, ಅದನ್ನ ಬಗೆಹರಿಸ್ಕೊಡ್ತಾರೆ. ಈ ಜಿಲ್ಲೆಗೆ ಸಾಕಷ್ಟು ಸಹಾಯ ಆಗ್ತದೆ ಅವರಿಂದ ಅಂತೇಳಿ ಜನರು ಪಣ ತೊಟ್ಟಿದ್ದಾರೆ. ಎಲ್ಲಾ ಜನರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ಕುಮಾರಣ್ಣ ಅವರು ಗೆಲ್ತಾರೆ.
ಸರ್, ಏನಂದ್ರೆ ಎರಡು ಬಾರಿ ಮುಖ್ಯಮಂತ್ರಿ ಇದ್ದು ಏಳಕ್ಕೇಳು ಆ, ಸ್ಥಾನಗಳು ಕೊಟ್ಟಿದ್ರು ಕೂಡ ಮಂಡ್ಯ ಕ್ಷೇತ್ರಕ್ಕೆ ಏನು ಕೂಡ ಮಾಡಲಿಲ್ಲ. ಎಂ ಪಿ ಆಗಿ ಏನ್ ಮಾಡ್ತಾರೆ ಅಂತ ಸ್ಥಳೀಯ ನಾಯಕರು ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಈಗ ನೂರ ಮೂವತ್ತಾರು ಸೀಟ್ಗಳನ್ನ ಕಾಂಗ್ರೆಸ್ನವರು ಕೊಟ್ಟರು. ಕಾಂಗ್ರೆಸ್ನವರು ಕೊಟ್ಟಂತ ಸಂದರ್ಭದಲ್ಲಿ ತಾವು ಅವರು ಅವ್ರ ಬೆನ್ನನ್ನ ಅವ್ರು ನೋಡ್ಕೋಬೇಕಾಗ್ತದೆ. ಕುಮಾರಣ್ಣವ್ರು ಏನ್ ಮಾಡವ್ರೆ ಅಂತ ಕ್ವಶನ್ ಮಾಡ್ತಕ್ಕಂಥ ಕಾಂಗ್ರೆಸ್ನವರು ನೂರ ಮೂವತ್ತು ಸಾವಿರ ಸೀಟ್ ಕೊಟ್ಟು ಇವ್ರನ್ನ ಮುಖ್ಯಮಂತ್ರಿ ಮಾಡಿದಂತ ಸಂದರ್ಭದಲ್ಲಿ ಕಳೆದ ಒಂದು ವರ್ಷಗಳಿಂದ ಯಾವುದೇ ಹಳ್ಳಿಗಳಿಗೆ, ಯಾವುದೇ ನಗರಕ್ಕೆ ಇವತ್ತವರು ಕೂಡ ಎಲ್ಲಾದ್ರೂ ಯಾವ್ದಾದ್ರು ಒಂದು ಸಣ್ಣ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿರ್ ಮಾಡಿದ್ರೆ ಅಂತಕ್ಕಂಥದ್ದನ್ನ ಅವ್ರೇನಾದ್ರೂ ಮುಂದೆ ಇಟ್ಟರೆ, ಜನರ ಸಾರ್ವಜನಿಕವಾಗಿ ಮುಂದೆ ಇಟ್ಟರೆ ನಾವು ಅವ್ರು ಹೇಳೋದಕ್ಕೆ ಒಳಗಾಗ್ತೀವಿ. ಹಾಗಾಗಿ ಕುಮಾರಣ್ಣವ್ರ ಸಾಧ ಸಾಧನೆ ತುಂಬಾ ಮಂಡ್ಯ ಜಿಲ್ಲೆಗೆ ಸಾಕಷ್ಟಿದೆ. ಇವತ್ತೇನು ಈ ರಸ್ತೆ ಏನಿದೆಯೋ ಈ ರಸ್ತೆನ ಮಾಡ್ಕೊಟ್ಟಿರೋರು ಕುಮಾರಣ್ಣವರು. ಈ ರಸ್ತೆ ನಿಂತ್ಕೊಂಡು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಕುಮಾರಣ್ಣವ್ರು ಮಾಡ್ಕೊಟ್ರು. ಹೀಗೆ ಈ ಕೆರೆಕಟ್ಟೆಗಳನ್ನ ತುಂಬಿಸ್ಕೊಡ್ತಕ್ಕಂಥದ್ದಾಗ್ಲಿ, ಹಾಗೆ ಶಾಲಾ ಕಾಲೇಜುಗಳನ್ನ ಮಾಡ್ಕೊಡ್ತಕ್ಕಂಥದ್ದಾಗ್ಲಿ, ಈಗ ಅನೇಕ ಕಾರ್ಯಕ್ರಮಗಳನ್ನ ಕುಮಾರಣ್ಣವ್ರು ಕೊಟ್ಟರು. ಸಾಲ ಮನ್ನಾ ಮಾಡ್ತಕ್ಕಂಥ ಎರಡು ಸಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಾಲ ಮನ್ನಾ ಮಾಡಿದ್ರು. ಇದ್ರ ಮುಖಾಂತರ ಮಂಡ್ಯದಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ಸಾಲ ಮನ್ನಾ ಆಯ್ತು. ಹಾಗಾಗಿ ರೈತರಿಗೆ ಏನಾದ್ರೂ ಒಂದಷ್ಟು ಸಹಾಯ ಮಾಡಿದ್ರೆ ಅವರ ಮನೆ ಬಾಗಿಲಿಗೆ ಹೋಗಿ ರೈತರು ಸತ್ತಂತ ಸಂದರ್ಭದಲ್ಲಿ ಪ್ರತಿ ಮನೆ ಬಾಗಿಲು ಏನು ಆತ್ಮಹತ್ಯೆ ಮಾಡ್ಕೊಂಡ್ರು ಸಾಲ ಬಾಧೆಯಿಂದ, ಎಲ್ಲರೂ ಮನೆ ಬಾಗಿಲಿಗೆ ಹೋಗಿ ಸುಮಾರು ಅವರ ಸ್ವಂತ ಕೈಯಿಂದ ಹಣ ಕೊಡೋದ್ರ ಮುಖಾಂತರ ಅವ್ರಿಗೆ ಸಾಂತ್ವನ ಹೇಳಿದಂತ ಏಕೈಕ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರು ಇದ್ರೆ ಅವರು ಕುಮಾರಣ್ಣ ಅವರು ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ಬೋದು.
ಸರ್, ನಿನ್ನೆ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಅಭ್ಯರ್ಥಿ ಪರ ಬಂದಿದ್ರೆ ಏನಾದರೂ ಚೇಂಜಸ್ ಆಗುತ್ತಾ ಓಟ್?
ಆಮೇಲೆ ದಯಮಾಡಿ ತಾವು ತಾವಾದ್ರೂ ಅರ್ಥ ಮಾಡ್ಕೋಬೇಕು, ರಾಹುಲ್ ಗಾಂಧಿ ಅವ್ರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ಇಲ್ಲ. ಈ.